ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಬಿಡದ ಹಾದಿ ಸೆಳೆತವೊಂದು ನಿತ್ಯ ನಿರತವು ಅನ್ನುವ ಕವಿತೆಯನ್ನು ಇಂದು ನಾನು ವಾಚನ ಮಾಡ್ತಾ ಇದ್ದೇನೆ. ಕನ್ನಡದ ಕವಿತೆಯ ಪ್ರಾಕಾರವೊಂದನ್ನು ಸತತವೂ ಅಭ್ಯಾಸ ಮಾಡ್ತಾ, ಅಧ್ಯಯನ ಮಾಡ್ತಾ, ಕವಿತೆ ರೂಪದಲ್ಲಿ ನನ್ನ ವಿಶೇಷ ಅನುಭವಗಳನ್ನು, ಅನಿಸಿಕೆಯನ್ನು ಕವಿತೆ ರೂಪ ಕೊಟ್ಟು ನಿಮ್ಮೆದುರು ವಾಚಿಸ್ತಾ ಇರ್ತೇನೆ. ಕವಿತೆ ನಿಮಗೆ ಇಷ್ಟ ಆಗಬಹುದು ಅಂದ್ಕೊಂಡಿದ್ದೇನೆ. ಆ ಕವಿತೆ ಇಷ್ಟವಾದರೆ ನೀವು ನಿಮ್ಮ ಗೆಳೆಯರ ಜೊತೆಯಲ್ಲಿಯೂ ಸಹ ಈ ಕವಿತೆಯನ್ನು ಹಂಚಿಕೊಳ್ಳಿ. ಕವಿತೆಯ ಶೀರ್ಷಿಕೆ ಬಿಡದ ಹಾದಿ ಸೆಳೆತವೊಂದು ನಿತ್ಯ ನಿರತವು, ತಡೆದರೂನು ಚಿಮ್ಮುವಲಗೆ ನಿರಾಸೆ ನೋವು, ಕಡೆಗಣಿಸಿ ಹೊರಟ ಪ್ರೀತಿ ಬಣ್ಣ ಮಾಯವು. ಬಿಡದ ಹಾದಿ ಸೆಳೆತವೊಂದು ನಿತ್ಯ ನಿರತವು, ತಡೆದರೂನು ಚಿಮ್ಮುವಲಗೆ ನಿರಾಸೆ ನೋವು, ಕಡೆಗಣಿಸಿ ಹೊರಟ ಪ್ರೀತಿ ಬಣ್ಣ ಮಾಯವು. ಹೂವಬನದ ಸೌರಭದಿ ಮೀವ ಕ್ಷಣವು, ಯಾವ ತಡೆಯೂ ಇಲ್ಲವು ಸೆಳೆತದ ನೆಪವು, ಭಾವಜೀವ ಚಿಮ್ಮಿಸಿ ಸೊಗದನುಭವವು. ಹೂವಬನದ ಸೌರಭದಿ ಮೀವ ಕ್ಷಣವು, ಯಾವ ತಡೆಯೂ ಇಲ್ಲವೂ ಸೆಳೆತದ ನೆಪವು, ಭಾವಜೀವ ಸಮ್ಮಿಳಿಸಿ ಸೊಗದನುಭವವು. ಬಿಡದ ಹಾದಿ ಸೆಳೆತ ಒಂದು ನಿತ್ಯ ನಿರತವು, ತಡೆದರೂನು ಚಿಮ್ಮುವಲಗೆ ನಿರಾಸೆ ನೋವು, ಕಡಗಣಿಸಿ ಹೊರಟ ಪ್ರೀತಿ ಬಣ್ಣ ಮಾಯವು. ತಾರೆಗಣ್ಣು ಸಂಧಿಸೆ ಕ್ಷಣ ರೋಮಾಂಚನವು, ವಾರೆ ನೋಟದಾಹ್ವಾನ ಸೋತಿದೆ ಮನವು, ಬಾರೆನ್ನುವ ಭರವಸೆಯೇ ಹರುಷೋಲ್ಲಾಸವು. ತಾರೆಗಣ್ಣು ಸಂಧಿಸೆ ಕ್ಷಣ ರೋಮಾಂಚನವು, ವಾರೆ ನೋಟದ ಆಹ್ವಾನ ಸೋತಿದೆ ಮನವು, ಬಾರೆನ್ನುವ ಭರವಸೆಯೇ ಹರುಷೋಲ್ಲಾಸವು, ಬಾರೆನ್ನುವ ಭರವಸೆಯೇ ಹರುಷೋಲ್ಲಾಸವು. ಬಿಡದ ಹಾದಿ ಸೆಳೆತವೊಂದು ನಿತ್ಯ ನಿರತವು, ತಡೆದರೂನು ಚಿಮ್ಮುವಲಗೆ ನಿರಾಸೆ ನೋವು, ಕಡೆಗಣಿಸಿ ಹೊರಟ ಪ್ರೀತಿ ಬಣ್ಣ ಮಾಯವು. ಚಿಗಿಯುವ ನಗುವ ಕೆಂದಳಿರ ಶೃಂಗಾರ ಕಾವ್ಯವು, ನಗಿಯನ ಓಲ್ಲಾಸ ಸುಜಿಪ ಚೈತ್ರೋತ್ಸವವು, ನಗಿಯಡಗಿಸೋ ಸೂತ್ರ ಪ್ರೇಮ ಅನುರಾಗವು. ಚಿಗಿವ ನಗುವ ಕೆಂದಳಿರ ಶೃಂಗಾರ ಕಾವ್ಯವು, ನಗಿಯನ ಓಲ್ಲಾಸ ಸುಜಿಪ ಚೈತ್ರೋತ್ಸವವು.
ನಗಿಯಡಗಿಸೋ ಸೂತ್ರ ಪ್ರೇಮಾನುರಾಗವು, ಪ್ರೇಮಾನುರಾಗವು. ಬಿಡದ ಹಾದಿ ಸೆಳೆತವೊಂದು ನಿತ್ಯ ನಿರತವು, ತಡೆದರೂನು ಚಿಮ್ಮುವಲಗೆ ನಿರಾಸೆ ನೋವು. ಕಡಗಣಿಸಿ ಹೊರಟ ಪ್ರೀತಿ ಬಣ್ಣ ಮಾಯವು, ಕಡಗಣಿಸಿ ಹೊರಟ ಪ್ರೀತಿ ಬಣ್ಣ ಮಾಯವು. ಸಣ್ಣ ನುಡಿಯಲುಗಿಗೆ ಉರುಳಲೆಂತ ಒಲವು, ಕಣ್ಣೆವೆಯಲಿ ತುಂಬಿಸಿದೆ ನೀರು ಯಾತನೆ ಕಾವು. ಬಣ್ಣ ಗಳಿಸಿ ಬಿದ್ದಿತೆಲ್ಲವೂ ನಿಜವಲ್ಲದ ಚೆಲುವು, ಸಣ್ಣ ನುಡಿಯಲುಗಿಗೆ ಉರುಳಲೆಂತ ಒಲವು, ಕಣ್ಣೆವೆಯಲಿ ತುಂಬಿಸಿದೆ ನೀರು ಯಾತನೆ ಕಾವು. ಬಣ್ಣ ಗಳಿಸಿ ಬಿದ್ದಿತೆಲ್ಲವೂ ನಿಜವಲ್ಲದ ಚೆಲುವು, ನಿಜವಲ್ಲದ ಚೆಲುವು. ಬಿಡದ ಹಾದಿ ಸೆಳೆತ ಒಂದು ನಿತ್ಯ ನಿರತವು, ತಡೆದರೂನು ಚಿಮ್ಮುವಲಗೆ ನಿರಾಸೆ ನೋವು. ಕಡೆಗಣಿಸಿ ಹೊರಟ ಪ್ರೀತಿ ಬಣ್ಣ ಮಾಯವು. ಆದರೇನ ನೆಚ್ಚಿದ ಮನ ಮರೆಯದಲ್ಲ ಪ್ರತಿದಿನವು, ಕದ ತೆರೆದೇ ಇದೆ ಹೃದಯ ಹಮ್ಮಡಗಿ ಮಿಡಿತವು. ಬೆದೆ ನೆಚ್ಚಿ ಹೊರಟ ಮೇಲೂ ಕಾಯುವಾಟವು, ಆದರೇನ ನೆಚ್ಚಿದ ಮನ ಮರೆಯದಲ್ಲ ದಿನವು, ಕದ ತೆರೆದೇ ಇದೆ ಹೃದಯ ಹಮ್ಮಡಗಿ ಮಿಡಿತವು. ಬೆದೆ ನೆಚ್ಚಿ ಹೊರಟ ಮೇಲೂ ಕಾಯುವಾಟವು, ಬೆದೆ ನೆಚ್ಚಿ ಹೊರಟ ಮೇಲೂ ಕಾಯುವಾಟವು. ಬಿಡದ ಹಾದಿ ಸೆಳೆತವೊಂದು ನಿತ್ಯ ನಿರತವು, ತಡೆದರೂನು ಚಿಮ್ಮುವಲಗೆ ನಿರಾಸೆ ನೋವು. ಕಡಗಣಿಸಿ ಹೊರಟ ಪ್ರೀತಿ ಬಣ್ಣ ಮಾಯವು, ಕಡಗಣಿಸಿ ಹೊರಟ ಪ್ರೀತಿ ಬಣ್ಣ ಮಾಯವು. ಹೂವಬನದ ಸೌರಭದಿ ಮೀಯುವ ಕ್ಷಣವು, ಯಾವ ತಡೆಯೂ ಇಲ್ಲವು ಸೆಳೆತದ ನೆಪವು. ಭಾವಜೀವ ಸಮ್ಮಿಳಿಸಿ ಸೊಗದ ಅನುಭವವು. ಬಿಡದ ಹಾದಿ ಸೆಳೆತ ಒಂದು ನಿತ್ಯ ನಿರತವು, ತಡೆದರೂನು ಚಿಮ್ಮುವಲಗೆ ನಿರಾಸೆ ನೋವು. ಕಡೆಗಣಿಸಿ ಹೊರಟ ಪ್ರೀತಿ ಬಣ್ಣ ಮಾಯವು. ನಮಸ್ಕಾರ.